ಮತ್ತೆ ಅಭಿರಾಮಿಗೆ ಯಾವ ವೇಷ ಇಷ್ಟ? I mean clothes,
Usually sari, churidar.
modern outfits.
ಅದು ಅಂದ್ರೆ jeans, T shirt, three fourths, shorts, everything. ಮತ್ತೆ
ಅದರಲ್ಲಿ ತುಂಬ ಮ್ಯಾಚ್ ಆಗೋದು ಶಾರ್ಟ್ ಡ್ರೆಸ್ ಆಗಿರುತ್ತೆ. Because you have a beautiful structure.
ಅಯ್ಯೋ.
ದೇವರು ಕೊಟ್ಟಿರೋ ಸೌಂದರ್ಯವನ್ನು ಆಸ್ವಾದಿಸಬೇಕು ಅನ್ನೋದು that's my philosophy. What about yours?
Hmm.
Okay, ನಿಮಗೆ ಬೇಕಿರೋಂಥ ಕಾಸ್ಟ್ಯೂಮ್ಸ್ ರೆಡಿಯಾಗಿದೆ. Try it. Maggi help ಮಾಡ್ತಾರೆ. Try it, try it. ಹೋಗಿ ನೋಡೋಣ ನಿಮ್ಮ ಅಪಿಯರೆನ್ಸ್ ಹೇಗಿರುತ್ತೆ ಅಂತ.
ಹ್ಮ್. Okay sir.
मेरे लबों पे तेरे नगमे मिलेंगे, मेरे लबों पे तेरे नगमे मिलेंगे, आंखों में साथी तेरे जलवे।
ಅಭಿರಾಮಿ, ಏನ್ ಯೋಚ್ನೆ ಮಾಡ್ತಿದೀಯಾ? ಜೀವನ್ದಲ್ಲಿ ದೊಡ್ಡ ತಪ್ಪ್ ಮಾಡಿದೀನಿ ಅಂತನಾ? ಒಂದು ಗಂಡು ಹೆಣ್ಣು ಹತ್ರ ಆದಾಗ ಒಂದ್ ರಿಲೇಷನ್‌ಶಿಪ್ಪು ಏರ್ಪಡತ್ತೆ. ಅಲ್ಲೂ ಅಲ್ಲೂ ಕೂಡ ಒಬ್ಬ ಗಂಡ್ಸಿರ್ತಾನೆ. ನೀನು ಖಂಡಿತ್ವಾಗ್ಲೂ ನಂಬ್ತೀಯಾ ಅಭಿರಾಮಿ ನಿನ್ ಗಂಡ ಇನ್ನೊಂದ್ ಹುಡ್ಗಿ ಜೊತೆ ಬೆಡ್ ಶೇರ್ ಮಾಡ್ಕೊಂಡಿಲ್ಲ ಅಂತ? ಹ್ಮ್, ಎಲ್ಲ ಒಂದ್ ನಂಬ್ಕೆ ಅಷ್ಟೇ. ಮಾರಲ್ ಏನಂದ್ರೆ ಈ ಸೋಷಿಯಲ್ ಕಾನ್ಸೆಪ್ಟ್‌ಗೆ ನಾವೆಲ್ಲ ಕೈದಿಗಳು. ಪ್ರಪಂಚದಲ್ಲಿ ಈ ನ್ಯೂಕ್ಲಿಯರ್ ಬಾಂಬ್‌ಗಿಂತ ದೊಡ್ಡದು ಒಂದ್ ಹೆಣ್ಣಿನ್ ವರ್ಜಿನಿಟಿ ಅನ್ನೋದು ಉದ್ದೇಶ. ಒಂದ್ ಗಂಡಸಿನ ಅವಕಾಶ ಹೆಣ್ಮಕ್ಳಿಗೆ ಹಾಗೇ ಹೇಳಿ ಬೆಳೆಸ್ತಾ ಇದಾರೆ, virginity. What a foolish word!
ನಂಗ್ಯಾಕೋ ಒಂಥರ ಅನ್ನಿಸ್ತಾ ಇದೆ.
Hey, cool down.
ನಾನ್ ಇನ್ಮೇಲೆ ಲಿಯೋ ಜೊತೆಲಿ ಹೇಗ್ ಬಾಳೋದು? ಇವತ್ತಿನ್ವರ್ಗೂ ನಾನು ಲಿಯೋ ಹತ್ರ ಯಾವ್ ವಿಷ್ಯನೂ ಮುಚ್ಚಿಟ್ಟಿಲ್ಲ. ಆದ್ರೆ ಈ ವಿಷ್ಯ.
ಹಾಗಾದ್ರೆ you can reveal it. ಆಗ ನೋಡು ನಿನ್ ಹಸ್ಬೆಂಡ್ ರಿಯಲ್ ಫೇಸ್. ಅವ್ರು ನಿಜ್ವಾದ್ ಗಂಡ ಆಗಿರಲ್ಲ, ಒಬ್ಬ ಗಂಡ್ಸಾಗಿರ್ತಾನಷ್ಟೇ. Go and do that nonsense. ಇಳಿಯೋದಿಲ್ವಾ?